Darshan ಅವರು ಹಾಸ್ಪಿಟ್ಲು ಹಾಸಿಗೆ ಮೇಲೆ ಮಲಗಿರ್ತಕ್ಕಂಥ ಈ ಒಂದು ಫೋಟೋ ಸಿಕ್ಕಾಪಟ್ಟೆ ಸಂಚಲನವನ್ನು ಮೂಡಿಸ್ತು. ಎಸ್, ಇದೊಂದು ಫೋಟೋದಿಂದ darshan ಅವರು ಬೇಲನ್ನು ತಗೋಬಿಡ್ತಾರ ಅನ್ನುವಂಥ ಪ್ರಶ್ನೆ ತುಂಬ ಜನಕ್ಕೆ ಕಾಡ್ತು. ಅದರಲ್ಲೂ ಮೀಡಿಯಾಗಳಿಗೆ, ಎಸ್, ಅವರಿಗಂತೂ ಕಾಡ್ತು, ಸಿಕ್ಕಾಪಟ್ಟೆ ಚರ್ಚೆನೂ ಕೂಡ ಆಯಿತು. ನಾನು ನೋಡಿದಾಗೆ ಈ ಮೀಡಿಯಾದವರು ಈ ಫೋಟೋನ darshan ಅವರು ಇದುವರೆಗೂ ಫೋಟೋನ ಬಿಡುಗಡೆ ಮಾಡೇ ಇರಲಿಲ್ಲ, ಇವಾಗ ಬಿಡುಗಡೆ ಮಾಡಿದ್ದಾರೆ. ಯಾಕೆ? ಬೇಲ್ ತೆಗೆದುಕೊಳ್ಳೋಕ್ಕೋಸ್ಕರ ಈ ಒಂದು ಫೋಟೋನ ರಿಲೀಸ್ ಮಾಡಿದ್ದಾರೆ. ಇದನ್ನು ತೆಗೆದಿದ್ದು ಯಾರು, ಹತ್ತಿರದಿಂದ ತೆಗೆದಿದ್ದಾರೆ ಈ ಫೋಟೋನ ಅನ್ನುವಂಥದ್ದನ್ನು ಆ್ಯಕ್ಚುಲಿ ಮೀಡಿಯಾಗಳವರು darshan ಅವರ ಮೇಲೆ ಈ ಫೋಟೋ ಕುರಿತಾಗಿ ಹಲವಾರು ವಿಡಿಯೋಗಳನ್ನು ಮಾಡಿದ್ರು ಅವರ ಒಂದು ಚಾನಲ್ಗಳಲ್ಲಿ. ಎಸ್, ನಾವು ಏನಪ್ಪ ಕೇಳ್ಕೊಳ್ಳೋದು ಅಂದರೆ, darshan ಅವ್ರಿಗೆ ನಿಜವಾಗ್ಲೂ ಬೇಲ್ ಸಿಗಲೇಬೇಕು ಅಂತಿದ್ರೆ ಇದೊಂದು ಫೋಟೋದಿಂದ ಅಲ್ಲ, ಅವ್ರು ಮಾಡಿಲ್ಲ ತಪ್ಪು ಅಂದರೆ ಗ್ಯಾರಂಟಿ ಸಿಕ್ಕೇ ಸಿಗುತ್ತೆ.